Hi friends, welcome to Manasvi Prapancha. ನಾನಿವತ್ತು ನಿಮಗೆ ನಮ್ಮ ಮನೇಲಿ ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಷನ್ ಮಾಡಿದೆ ಅಂತ ತೋರಿಸ್ತೀನಿ. ನಾನು ಶುಕ್ರವಾರ ಅಂದರೆ 5ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಮಾಡಲಿಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಾನು 12ನೇ ತಾರೀಕು ಶುಕ್ರವಾರ ಮಾಡಿದ್ದೆ. ಹಿಂದಿನ ದಿನ ಗುರುವಾರ ಆಲ್ರೆಡಿ 9 ಗಂಟೆ ಆಗಿತ್ತು. ನಾನು ಏನೇನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮಾರ್ನಿಂಗ್ ಎದ್ದು ಮಾಡ್ಲಿಕ್ಕೆ ಆಗಲ್ಲ ಅಂದ್ಬಿಟ್ಟು ಫುಲ್ಲು ಕಂಪ್ಲೀಟಾಗಿ ದೇವ್ರ ಮನೆಯಲ್ಲಿರೋದೆಲ್ಲನೂ ಆಚೆ ತೆಗೆದಿಟ್ಟು ಅದನ್ನೆಲ್ಲ ನಾನು ಪ್ರತಿಯೊಂದು ವಾಲ್ನು ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊತಿದ್ದೀನಿ. ಆಲ್ರೆಡಿ ಮಾರ್ನಿಂಗಿಂದ ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ನೈಟು ಈ ದೇವ್ರಿಗೆ ಸಂಬಂಧಪಟ್ಟ ಕೆಲಸಗಳನ್ನೆಲ್ಲ ನೈಟ್ ಮಾಡ್ಕೊಳ್ಳೋಣ, ನನ್ನ ಮಗಳು ಡಿಸ್ಟರ್ಬ್ ಮಾಡಲ್ಲ, ಅವಳು ಮಲಗಿಬಿಡ್ತಾಳಲ್ಲ ಬೇಗ ಅಂದ್ಬಿಟ್ಟು. ಸೊ ನೈಟು ಆಲ್ರೆಡಿ 9 o'clock ಆಗಿತ್ತು. ನಾನು ಓವರ್ ನೈಟ್ ನಿದ್ದೆ ಮಾಡಿಲ್ಲ. ಸೊ ಮಾರ್ನಿಂಗ್ ಅಷ್ಟರಲ್ಲೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಬಿಡೋಣ ಅಂದ್ಕೊಂಡು ನೈಟ್ ಸ್ಟಾರ್ಟ್ ಮಾಡಿದೆ. ಕಂಪ್ಲೀಟಾಗಿ ದೇವ್ರ ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟು ದೇವ್ರ ಫೋಟೋಗಳನ್ನೂ ಎಲ್ಲ ಒರೆಸಿ ಗಂಧ ಕುಂಕುಮ ಎಲ್ಲ ಇಟ್ಟು ದೇವ್ರ ಮನೆಯೆಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡೆ. ನೋಡಿ, ಇವಾಗ ದೇವ್ರ ಮನೆಯಲ್ಲಿ ಎಲ್ಲನೂ ನೀಟಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಮಾರ್ನಿಂಗ್ ಮಾಡಲಿಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ನಾನೆಲ್ಲ ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೆಕ್ಸ್ಟು ನಾನು ದೇವ್ರ ಸಾಮಾನು ಪಾತ್ರೆಗಳನ್ನೆಲ್ಲ ನೈಟೇ ತೊಳೆದು ಎಲ್ಲನೂ ಜೋಡಿಸಿಟ್ಟಿದ್ದೆ. ನಾನು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನ ತೊಳೆಯೋಕ್ಕೆ ಪೀತಾಂಬರಿ ಪೌಡರ್ ಯೂಸ್ ಮಾಡ್ತೀನಿ. ಎಲ್ಲನೂ ನೀಟಾಗಿ ವಾಶ್ ಮಾಡಿ ಡ್ರೈ ಆಗೋಕ್ಕೆ ಇಟ್ಬಿಟ್ಟು ಅದನ್ನೆಲ್ಲ ಒರೆಸಿ ದೇವ್ರ ಮನೆಗೆ ಬೇಕಾದಿದ್ದು ಮತ್ತು ನಾನು ವರಮಹಾಲಕ್ಷ್ಮಿನ ಹೊರಗಡೆ ಇಟ್ಟು ಪೂಜೆನ ಅಂದ್ಕೊಂಡಿದ್ದೆ. ಅಲ್ಲಿಗೆ ಬೇಕಾಗಿರೋ ದೀಪ ಪ್ರತಿಯೊಂದನ್ನು ನಾನು ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ನೆಕ್ಸ್ಟು ನಾನು ಕಳಸ ಇಡೋದಕ್ಕೆ ರೆಡಿ ಮಾಡ್ಕೊತಿದ್ದೆ. ಒಂದು ಮಣೆ ಇಟ್ಬಿಟ್ಟು ರಂಗೋಲಿ ಹಾಕಿ ಅದಕ್ಕೆ ಬಾಳೆ ಎಲೆ ಇಟ್ಟು ಸ್ವಲ್ಪ ಅಕ್ಕಿ ಹಾಕಿ ತಾಮ್ರದ ಬಿಂದಿಗೆಗೆ ಅಕ್ಕಿ ತುಂಬಿಟ್ಟಿದ್ದೀನಿ. ಅದ್ರ ಮೇಲೆ ಬೆಳ್ಳಿ ಚೊಂಬಿಟ್ಟಿದ್ದೀನಿ. ಹಾಗೆಯೇ ಬಾಳೆಕಂದು ಮಾವಿನ ಸೊಪ್ಪೆಲ್ಲ ಕಟ್ಕೊಂಡಿದ್ದೀನಿ. ಮತ್ತು ದೀಪಗಳಿಗೆಲ್ಲ ಬತ್ತಿ ಹಾಕಿ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಅಲ್ಲೆಲ್ಲ ನೋಡ್ತಾ ಇದ್ದೀರಾ, ಫ್ರೂಟ್ಸ್ ಎಲ್ಲ ತುಂಬಿ ಮಡ್ಲಕ್ಕೆಲ್ಲ ತುಂಬಿಟ್ಟಿದೆ. ಹಾಗೆ ನಾನು ಬಾಗಿನನ್ನು ರೆಡಿ ಮಾಡಿ ಇಟ್ಕೊತಿದ್ದೆ. ಎಲೆ ಅಡಿಕೆ ಮತ್ತು ನಾನು ಬಾಗಿನ ಕೊಡೋದಕ್ಕೆ ಒಂದು ಸ್ಟೀಲ್ ತಟ್ಟೆನೂ ತಂದಿದ್ದೆ. ಸ್ವೀಟ್ಸು ಎಲ್ಲ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೆ.
ಉತ್ತಮವಾದ ಆರ್ಥಿಕ ಸ್ಥಿತಿ, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ, ಸಕಲ ಸೌಲಭ್ಯಗಳನ್ನು ಪಡೆದು ಸದಾಕಾಲ ಮುತ್ತೈದೆಯಾಗಿ ಸಂತೋಷದಿಂದ ಬಾಳು ಅನ್ನೋದು ಬಾಗಿನ ಕೊಡೋ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ನೀವು ಮುತ್ತೈದೆಯರಿಗೆ ಬಾಗಿನ ಕೊಡಬೇಕಾದ್ರೆ ತುಂಬ ಪ್ರೀತಿಯಿಂದ ಕೊಡಿ. ನೀವು ಕೊಡೋರ್ಗೂ ಒಳ್ಳೆಯದಾಗಬೇಕು, ಈಸ್ಕೊಳ್ಳೋರ್ಗೂ ಒಳ್ಳೆಯದಾಗಬೇಕು. ಏನೋ ಕಾಟಾಚಾರಕ್ಕೆ ಕೊಡೋ ರೀತಿ ಕೊಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ನಾನು ದೇವಿಗೆ ಅಲಂಕಾರ ಮಾಡಲಿಕ್ಕೆ ಈ ಪ್ರಾಜೆಕ್ಟ್ ಶೀಟ್ನ ಈ ಶೇಪಲ್ಲಿ ಕಟ್ ಮಾಡಿಕೊಂಡು ನವಿಲು ಗರಿ ಮತ್ತು ವೀಳ್ಯದೆಲೆ ಎಲ್ಲ ಹಾಕಿ ಅಲಂಕಾರ ಮಾಡ್ತಾಯಿದ್ದೆ. ನಾನು ಪ್ರತಿ ವರ್ಷವೂ ಒಂದೊಂದು ಥೀಮ್ ಇಟ್ಕೊಂಡು ಮಾಡ್ತೀನಿ. ಹೋದ ವರ್ಷ ಬಳೆಲಿ ಮಾಡಿದೆ. ಸೊ ಈ ವರ್ಷ ಸ್ವಲ್ಪ ಕಲರ್ ಕಲರ್ ಹೂವು ಯೂಸ್ ಮಾಡಿ ಮಾಡೋಣ ಅಂತ, ಡಿಫ್ರೆಂಟ್ ಥೀಮಲ್ಲಿ ಮಾಡೋಣ ಅಂದ್ಬಿಟ್ಟು ಯೋಚನೆ ಮಾಡಿ ಈ ಥರ ರೆಡಿ ಮಾಡ್ತಾಯಿದ್ದೆ. ಓವರ್ ನೈಟ್ ನಿದ್ದೆ ಮಾಡಿಲ್ಲ. ಇದನ್ನು ರೆಡಿ ಮಾಡೋಷ್ಟರಲ್ಲಿ ನಾನು 1 o'clock ಆಗಿತ್ತು. ಸೊ ಇದಕ್ಕೆ ಡಬಲ್ ಪ್ಲಾಸ್ಟರ್ ಎಲ್ಲ ಹಾಕಿ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಅಂಟಿಸ್ತಾ ಬರಬೇಕು. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಕಲರ್ ಕಲರ್ ಹೂವನ್ನ ತೊಗೊಂಡು ಅದಕ್ಕೆ ಸೂಜಿ ದಾರ ತೊಗೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಡಬಲ್ ಪ್ಲಾಸ್ಟರಲ್ಲಿ ಅಂಟಿಸಿದ್ರೆ ಅದು ಬಿದ್ದೋಗೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ನಾನು ಸೂಜಿ ದಾರದಲ್ಲಿ ಒಂದೊಂದು ಲೈನ್ ಒಂದೊಂದು ಕಲರ್ ಹೂವನ್ನ ಹೊಲ್ದಿದ್ದೀನಿ. ನೋಡಿ, ಇದನ್ನು ಹೇಗೆ ಕಳ್ಸೋಕ್ಕೆ ಫಿಕ್ಸ್ ಮಾಡಿದೆ ಅನ್ನೋದನ್ನು ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಒಬ್ಬಳೇ ಇರೋದ್ರಿಂದ ನನಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಆಲ್ರೆಡಿ ಟೈಮ್ ಆಗಿತ್ತು. ಸೊ ನಾನು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. 5 to 6 ಒಳಗಡೆ ಕಳಸ ಪೂಜಬೇಕಿತ್ತು. ಸೊ ನಾನು ತುಪ್ಪದ ದೀಪ ಹಚ್ಚಿಟ್ಬಿಟ್ಟು ಕಳಸನ ಪೂಜಿಸ್ತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ನು ಎಬ್ಸಿದೆ, ಅವರು ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋದರು. ನಾನು ಕಳಸ ಪೂಜೆಯ ದೇವಿಗೆ ಅಲಂಕಾರ ಮಾಡ್ತಾಯಿದ್ದೆ. ಕಿರೀಟ ಎಲ್ಲ ಹಾಕಿ, ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ, ಲಕ್ಷ್ಮೀ ದೇವಿಗೆ ಅಲಂಕಾರ ಮಾಡಿ ಆ ರೂಪನ ನೋಡೋದೇ ಒಂದು ಪಾಸಿಟಿವ್ ಎನರ್ಜಿ. ಎಷ್ಟು ನೋಡಿದ್ರೂ ಅಷ್ಟು ಸಾಕಾಗಲ್ಲ ಅನಿಸುತ್ತೆ. ನೋಡಿ, ನಾನು ಎಲ್ಲನೂ ಫುಲ್ ಕಂಪ್ಲೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ದೇವರಿಗೆ ಹೂವಿನ ಅಲಂಕಾರ ಮಾಡೋಣ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ಹೂವಿನೆಲ್ಲ ಹಾಕ್ತಾಯಿದ್ದೆ. ಹಾಗೆ ಕಮಲದ ಹೂವನ್ನು ತಂದಿದ್ದೆ, ಅದನ್ನು ಸಹ ಇಟ್ಟಿದ್ದೀನಿ. ಹಾಗೆ ನಾನು ಹೂವಿನಿಂದ ಒಂದು ದೇವರಿಗೆ ಕಿರೀಟ ಮಾಡಿದ್ದೆ, ಅದನ್ನು ಸಹ ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾನು ಪೂಜೆ ಮಾಡೋಷ್ಟರಲ್ಲಿ 5:30 ಆಗಿತ್ತು. 6 o'clock ಒಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂದ್ಕೊಂಡು ಎಲ್ಲ ರೆಡಿ ಮಾಡಿಟ್ಕೊಂಡೆ. ಈಗ ದೀಪ ಎಲ್ಲ ಹಚ್ಬಿಟ್ಟು ಪೂಜೆನೂ ಮಾಡಿಬಿಡೋಣ 6 o'clock ಅಷ್ಟರಲ್ಲಿ. ಇನ್ನು ನನ್ನ ಮಗಳಿದ್ರೆ ಅದನ್ನು ಮಾಡೋಕ್ಕೆ ಬಿಡಲ್ಲ. ಸೊ ಪೂಜೆ ಮಾಡ್ತಾಯಿದ್ದೀನಿ.
ನಾನು ಪೂಜೆ ಮಾಡೋಷ್ಟರಲ್ಲಿ ನನ್ನ ಹಸ್ಬೆಂಡು ರೆಡಿಯಾಗಿ ಬಂದರು. ಸೊ ಗಂಟೆ ಸೌಂಡಿಗೆ ನನ್ನ ಮಗಳೂ ಎದ್ಬಿಟ್ಲು. ನನ್ನ ಮಗಳೂ ಬಂದಳು ಸದ್ಯ ಅಷ್ಟರಲ್ಲಿ. ನನಗೆ ಎಷ್ಟು ಗೊತ್ತೋ ಅಷ್ಟು ಭಕ್ತಿಯಿಂದ ನನಗನ್ಸಿದ ರೀತಿಲಿ ನಾನು ಪೂಜೆ ಮಾಡಿದ್ದೀನಿ. ನನಗೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅನ್ನೋ ಫಾರ್ಮಾಲಿಟೀಸ್ ಎಲ್ಲ ಗೊತ್ತಿಲ್ಲ.
ಶಿಖಾಮಣಿಯಾದ ಸೂತ ಮಹರ್ಷಿಯನ್ನು ಕುರಿತು, ಎಲೈ ಪುರಾಣ ಪುರುಷೋತ್ತಮನೇ, ತ್ರಿಕಾಲ ಜ್ಞಾನಿಯಾದ ನೀನು ನಮ್ಮಲ್ಲಿ ಅನುಗ್ರಹ ಮಾಡುವುದಾದರೆ ಲೋಕದಲ್ಲಿ ಸರ್ವ ಸೌಭಾಗ್ಯಗಳನ್ನು ಕೊಡುವ ಉತ್ತಮವಾದ ವ್ರತವನ್ನು ಹೇಳು ಎಂದು ಕೇಳಲಾಗಿ, ಸತ್ಪುರುಷನಾದ ಸೂತ ಮಹಾಮುನಿಯು, ಎಲೈ ಋಷಿಗುಂಗ, ಕೇಳಿ, ಲೋಕದಲ್ಲಿ ಭಕ್ತಿಯಿಂದ ಪೂಜಿಸುವವರಿಗೆ ಸಕಲ ಇಷ್ಟಾರ್ಥಗಳನ್ನು ಕೊಡುವ ಅತ್ಯುತ್ತಮವಾದ ವ್ರತವೊಂದುಂಟು. ಅದರ ವಿವರಗಳನ್ನು ನಿಮಗೋಸ್ಕರವಾಗಿ ಹೇಳುವೆನು ಕೇಳಿ. ಮನೋಹರವಾದ ಶೃಂಗಗಳಿಂದ ಹೊಕ್ಕುತ್ತಿರುವ ಕೈಲಾಸ ಪರ್ವತವು ದೇವಾನದಿಗಳಿಂದ ಪೂರ್ಣವಾಗಿ ಫಲಭರಿತವಾದ ನಾನಾ ಬಗೆಯ ವೃಕ್ಷ ಸಮೂಹದಿಂದ.
ಈ ದಿನ ಹೀಗೆ ಕಳೀತು. ಜೀವನದಲ್ಲಿ ಎಲ್ಲ ಸರಿ ಇದ್ದರೂ ಏನಾದರೂ ಎಡವಟ್ಟುಗಳು ನಡೆಯೋದು ಎಲ್ಲರ ಜೀವನದ ಕಹಿ ಸತ್ಯ. ಹಾಗಂತ ಯೋಚನೆ ಮಾಡಿ ಪ್ರಯೋಜನವಿಲ್ಲ. ಏನೇ ಆದರೂ ನಿಮ್ಮ ಜೀವನನ ನೀವು ಹೇಗೆ ಖುಷಿಯಾಗಿ ರೂಪಿಸ್ಕೋಬೇಕು ಅಂತ ಯೋಚನೆ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.